ಹೈಕಮಾಂಡ್ ಭೇಟಿಗೆ ಮುಂದಾಗಿದ್ದಕ್ಕೆ ಡಿಸಿಎಂ ಡಿ.ಕೆ.ಶಿವಕುಮಾರ್. ಕಾಂಗ್ರೆಸ್ ನಾಯಕತ್ವದಲ್ಲಿ ಯಾವುದೇ ಬದಲಾವಣೆ ಇಲ್ಲ ಎಂದಿದ್ಯಾರು? ಬಿಜೆಪಿಯ ಮೈಸೂರು ಚಲೋ ಠುಸ್ ಪಟಾಕಿ ಆಗಿದ್ದೇಕೆ? ಇದೆಲ್ಲವನ್ನ ನೋಡೋಣ ರಾಜಕೀಯ ನ್ಯೂಸ್ ಟಾಪ್ 9ನಲ್ಲಿ.
ರಾಜಣ್ಣ ದೆಹಲಿಗೆ ಹೋಗಿ ಬಂದಾಯ್ತು. ಸತೀಶ್ ಜಾರಕಿಹೊಳಿ ರೌಂಡ್ಸ್ ಕೂಡ ಮುಗೀತು. ಪರಮೇಶ್ವರ್ ಕೂಡ ವರಿಷ್ಠರನ್ನ ಭೇಟಿ ಮಾಡಿದ್ದೂ ಆಯ್ತು. ಸಿಎಂ ಆಪ್ತ ಬಣದ ದಲಿತ ಸಚಿವರು ಹೈಕಮಾಂಡ್ ಭೇಟಿ ಆಗ್ತಾ ಇದ್ದಂತೆ ಇತ್ತ ರಾಜ್ಯ ಕಾಂಗ್ರೆಸ್ನಲ್ಲಿ ಸಂಚಲನ ಸೃಷ್ಟಿಸಿತ್ತು. ಇದೀಗ ಡಿಸಿಎಂ ಡಿಕೆ ದೆಹಲಿಗೆ ತೆರಳ್ತಾ ಇದ್ದಾರೆ. ಅಧಿಕಾರ ಹಂಚಿಕೆ ಚರ್ಚೆ ಬೆನ್ನಲ್ಲೇ ಡಿಸಿಎಂ ಡಿಕೆ ದೆಹಲಿ ಪ್ರವಾಸ ಕುತೂಹಲ ಮೂಡಿಸಿದೆ.
ನಾನು ನಾಳೆ ಹೋಗ್ತಾ ಇರೋದು ರಾಜಸ್ಥಾನ್ಗೆ ಹೋಗಿದ್ದೆ. ಟೈಮ್ ಸಿಕ್ಕಿದ್ರೆ ನಮ್ಮ ಲೀಡರ್ಗಳನ್ನ ಭೇಟಿ ಮಾಡ್ಕೊಂಡು ಬರ್ತೀನಿ. ಟೈಮ್ ಸಿಕ್ಕಿದ್ರೆ, ಅವ್ರು ನಮ್ಗೆ ಅವೈಲಬಿಲಿಟಿ ಇದ್ದರೆ.
ಹೈಕಮಾಂಡ್ ನಾಯಕರನ್ನ ಭೇಟಿಯಾಗಲಿರುವ ಡಿಕೆ ಕಾಂಗ್ರೆಸ್ ಕಟ್ಟಡದ ಶಂಕುಸ್ಥಾಪನೆಗೆ ಆಹ್ವಾನ ನೀಡಲಿದ್ದಾರೆ. ರೇಸ್ಕೋರ್ಸ್ ರಸ್ತೆಯಲ್ಲಿ ನಿರ್ಮಾಣವಾಗಿರುವ ಕಾಂಗ್ರೆಸ್ ಭವನ ಉದ್ಘಾಟನೆಗೆ ರಾಹುಲ್ ಗಾಂಧಿ ಮತ್ತು ಮಲ್ಲಿಕಾರ್ಜುನ ಖರ್ಗೆ ಅವರನ್ನ ಕರೆತರುವ ಪ್ರಯತ್ನದಲ್ಲಿದ್ದಾರೆ. ದೆಹಲಿಗೆ ತೆರಳುವ ಮುನ್ನ ಪರಾಜಿತ ಅಭ್ಯರ್ಥಿಗಳ ಜೊತೆ ಸಭೆ ನಡೆಸಿದ್ದಾರೆ. ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ ವಿಚಾರಕ್ಕೆ ಸಚಿವ ಎಚ್.ಕೆ. ಪಾಟೀಲ್ ಪ್ರತಿಕ್ರಿಯೆ ನೀಡಿದ್ದಾರೆ. ಯಾವುದೇ ಬದಲಾವಣೆ ಇಲ್ಲ ಅಂತ ಖರ್ಗೆ ಅವರೇ ಹೇಳಿದ್ದಾರೆ. ಹಾಗೇನಾದ್ರೂ ಬದಲಾವಣೆ ಇದ್ರೆ ನಿಮಗೆ ತಿಳಿಸ್ತೇನೆ ಎಂದಿದ್ದಾರೆ. ಸಿಎಂ ಅಧ್ಯಕ್ಷರ ಬದಲಾವಣೆ ಬಗ್ಗೆ ಪ್ರಸ್ತಾಪ ಇಲ್ಲ ಅಂತ ಹೇಳಿದ್ದಾರೆ ಅಂತ ಬಳ್ಳಾರಿಯಲ್ಲಿ ಮಾಹಿತಿ ನೀಡಿದ್ರು.
ಖರ್ಗೆ ಸಾಹೇಬ್ರೆ ಹೇಳ್ಯಾರ, ಯಾವುದೂ ಬದಲಾವಣೆ ಈಗ ನಮ್ಮ ಚರ್ಚೆಯೊಳಗಿಲ್ಲ, ಹಂಗೇನ್ರ ಇದ್ದರೆ ಹೇಳ್ತೇವೆ ಅಂತ ಹೇಳಿದ್ದಾರೆ.
ಬಿಜೆಪಿ ರೆಬೆಲ್ ಟೀಮ್ ಜೊತೆ ಗುರುತಿಸಿಕೊಂಡಿದ್ದ ಪ್ರತಾಪ್ ಸಿಂಹ ನಡೆ ಕುತೂಹಲ ಕೆರಳಿಸಿದೆ. ನಿನ್ನೆ ವಿಜೇಂದ್ರ ಮತ್ತು ಅಶೋಕ್ ಮೈಸೂರಿಗೆ ಭೇಟಿ ನೀಡಿದ್ರು. ಈ ವೇಳೆ ಪ್ರತಾಪ್ ಸಿಂಹ ನಡೆ ಕುತೂಹಲಕ್ಕೆ ಕಾರಣವಾಯಿತು. ಯತ್ನಾಳ್ ಬಣದಲ್ಲಿ ಗುರುತಿಸಿಕೊಂಡಿರುವ ಪ್ರತಾಪ್ ಸಿಂಹ ಅಶೋಕ್ ಬರ್ತಾ ಇದ್ದಂತೆ ಕಾಲಿಗೆ ನಮಸ್ಕರಿಸಿದ್ರು. ಅಲ್ಲದೆ ವಿಜೇಂದ್ರ ಜೊತೆ ಕೆಲ ಹೊತ್ತು ಸಮಾಲೋಚನೆ ನಡೆಸಿ ಹುಬ್ಬೇರುವಂತೆ ಮಾಡಿದ್ರು. ಕಳೆದ ಒಂದು ವಾರದಿಂದ ಮೈಸೂರಿನಲ್ಲಿ ಬಿಗುವಿನ ವಾತಾವರಣಕ್ಕೆ ಕಾರಣವಾಗಿದ್ದ ಮೈಸೂರು ಚಲೋ ಯಾವುದೇ ರೀತಿಯ ಪರಿಣಾಮಕಾರಿಯಾಗದೆ ಅಂತ್ಯವಾಗಿದೆ. ನಿನ್ನೆ ಬಿಜೆಪಿ ಮೈಸೂರು ಚಲೋಗೆ ಪೊಲೀಸರು ಅನುಮತಿ ನಿರಾಕರಿಸಿ ನಗರದಾದ್ಯಂತ ನಿಷೇಧಾಜ್ಞೆ ಜಾರಿ ಮಾಡಿದ್ರು. ಆದರೆ ಪ್ರತಿಭಟನೆಗೆ ಅನುಮತಿ ಕೋರಿ ಸಂಘಟನೆಗಳು ಹೈಕೋರ್ಟ್ ಮೆಟ್ಟಿಲೇರಿದ್ದು, ಅರ್ಜಿ ವಿಚಾರಣೆ ನಡೆಸಿದ ಕೋರ್ಟ್ ಸಂಜೆ 3:30ರಿಂದ ಪ್ರತಿಭಟನೆಗೆ 1 ಗಂಟೆ ಕಾಲ ಮಾತ್ರ ಪ್ರತಿಭಟನೆಗೆ ಅನುಮತಿ ನೀಡಿತ್ತು. ಆದರೆ ಪ್ರತಿಭಟನೆಗೆ ಬಿವೈ ವಿಜಯೇಂದ್ರ ಆಗಲಿ ಆರ್ ಅಶೋಕ್ ಆಗಲಿ ಬರಲೇ ಇಲ್ಲ. ಒಂದ್ ಕಡೆ ಬಿಜೆಪಿ ಹೋರಾಟಕ್ಕೆ ಸಜ್ಜಾಗಿದ್ರೆ ಮತ್ತೊಂದ್ ಕಡೆ ವಿಜೇಂದ್ರ ಹಾಗೂ ಅಶೋಕ್ ಹೋಟೆಲ್ನಲ್ಲಿ ಲಾಕ್ ಆಗಿದ್ರು. ಪೊಲೀಸರು ವಿಜೇಂದ್ರ ಅಶೋಕ್ ಇದ್ದ ಹೋಟೆಲ್ಗೆ ಬ್ಯಾರಿಕೇಡ್ ಹಾಕಿ ನಗರ ಪ್ರವೇಶ ಮಾಡದಂತೆ ಪೊಲೀಸರು ತಡೆ ಒಡ್ಡಿದ್ರು.
ಮೂಡಾ ಪ್ರಕರಣದಲ್ಲಿ ಸಿಎಂ ಸಿದ್ದರಾಮಯ್ಯಗೆ ಲೋಕಾಯುಕ್ತ ಕ್ಲೀನ್ ಚಿಟ್ ಕೊಟ್ಟಿದೆ. ಸಾಕ್ಷ್ಯಾಧಾರಗಳ ಕೊರತೆ ಇದೆ ಅಂತ ಕಾರಣ ನೀಡಿದೆ. ಈ ಮಧ್ಯೆ ಲೋಕಾಯುಕ್ತ ವಿಚಾರಣೆಗೆ ಎದುರಿಸಿದ್ದ ಸಿಎಂ ಸಿದ್ದರಾಮಯ್ಯ ಲೋಕಾಯುಕ್ತ ಪೊಲೀಸರ ಮುಂದೆ ನೀಡಿದ್ದ ಉತ್ತರ ಬಹಿರಂಗವಾಗಿದೆ. ಮೂಡಾಗೆ ನನ್ನ ಪತ್ನಿ ಬರೆದಿರುವ ಪತ್ರದ ವಿಚಾರದ ಬಗ್ಗೆ ನನಗೆ ಗೊತ್ತಿಲ್ಲ. ಅರ್ಜಿಯಲ್ಲಿ ವೈಟ್ನರ್ ಹಾಕಿದ್ದು, ಪತ್ನಿ ಖಾಸಗಿ ಹಾಜರಾತಿ ಪಡೆದ ವಿಚಾರವೂ ಗೊತ್ತಿಲ್ಲ. 14 ಸೈಟ್ ಬಗ್ಗೆ ಅಫಿಡವಿಟ್ನಲ್ಲಿ ಘೋಷಣೆ ಮಾಡಿರೋದು ಕೂಡ ನನಗೆ ನೆನಪಿಲ್ಲ ಅಂತ ಒಂದೇ ಉತ್ತರ ನೀಡಿದ್ದಾರೆ. ಸಿಎಂ ಪತ್ನಿ ಪಾರ್ವತಿ ಕೂಡ ಲೋಕಾಯುಕ್ತ ಪೊಲೀಸರ ಪ್ರಶ್ನೆಗೆ ಉತ್ತರಿಸಿದ್ದಾರೆ. ಜಮೀನು ದಾನ ನೀಡಿದ್ದಕ್ಕೆ ನಾನಾಗಲಿ ನನ್ನ ಪತಿಯಾಗಲಿ ಹಣಕಾಸಿನ ಸಹಾಯ ನೀಡಿರಲಿಲ್ಲ. ನಮ್ಮ ಜಮೀನು ಭೂಸ್ವಾಧೀನ ಆಗಿದ್ದಕ್ಕೆ ಬದಲಿ ಜಾಗಕ್ಕಾಗಿ 2014, 2017, 2020ರಲ್ಲಿ ಅರ್ಜಿ ಸಲ್ಲಿಸಿದ್ದೆ. ಆದರೆ ನಿವೇಶನ ನೀಡುವಂತೆ ಕೇಳಿರಲಿಲ್ಲ ಅಂತ ಉತ್ತರಿಸಿದ್ದಾರೆ. ವೈಟ್ನರ್ ವಿಚಾರ ನನಗೆ ಗೊತ್ತಿಲ್ಲ, ನನ್ನ ಪತಿಯಾಗಲಿ ಮಗನಾಗಲಿ ಯಾರಿಗೂ ಒತ್ತಡ ಹಾಕಿಲ್ಲ ಅಂತ ಹೇಳಿಕೆ ದಾಖಲಿಸಿದ್ದಾರೆ.